ನಮಸ್ಕಾರ. ಇಂಗ್ಲೀಷ್ನಲ್ಲಿ ಈ ಸಜೆಷನ್, ಸಲಹೆ ಕೊಡೋದು ಹೇಗೆ ಅಂತ ಅಂದರೆ, ಇಂಗ್ಲೀಷ್ ಕಲಿಬೇಕಾದಾಗ ಕೆಲವೊಂದು ಸಲಹೆಗೋಸ್ಕರವೇ ಪದಗಳಿರುತ್ತೆ. ಆ ಪದಗಳು ಯಾವ್ಯಾವುದು, ಆ ಪದಗಳನ್ನು ಬಳಸಿ ನಾವು ಸಲಹೆನ ಇಂಗ್ಲೀಷಲ್ಲಿ ಹೇಗೆ ಕೊಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ದಿನದ ವಿಡಿಯೋ. ಇಲ್ಲಿ ಮೊದಲನೇದಾಗಿ ಇಂಗ್ಲೀಷಲ್ಲಿ ಶುಡ್ ಅನ್ನೋ ಪ್ರಯೋಗ ಮಾಡ್ತಾರೆ, SHOULD ಅಂತ ಹೇಳಿ. ಈ ಶುಡ್ ಅನ್ನೋದ್ರಲ್ಲಿ ಯಾವ ಥರ ಅಂತಂದರೆ, you should try to practice speaking in English ಅಂತ. ನೀನು ಇಂಗ್ಲೀಷ್ನಲ್ಲಿ ಮಾತನಾಡುವ ಪ್ರಯತ್ನ ಮಾಡಬೇಕು ಅಂತ ಡೈರೆಕ್ಟಾಗಿ ಹೇಳ್ತಿರೋವಂಥದ್ದು ಇದು ಸಲಹೆ ಇದು. You should try to have some food before going to exam. ಪರೀಕ್ಷೆಗೆ ಹೋಗೋದಕ್ಕೆ ಮುಂಚಿತವಾಗಿ ನೀನು ಸ್ವಲ್ಪ ಆಹಾರವನ್ನು ಸ್ವೀಕರಿಸು, ಸೇವಿಸು ಅಂತ ಹೇಳಿ. ಯಾಕೆ? ಎನರ್ಜಿ ಇರುತ್ತೆ, ಬಾಡಿಗೂ ಬೇಕಾಗಿರುತ್ತೆ, ಮೈಂಡ್ಗೂ ಬೇಕಾಗಿರುತ್ತೆ. ಆ ಎನರ್ಜಿ ಇದ್ದಷ್ಟು ನೀವು ಅಲ್ಲಿ ಆ್ಯಕ್ಟಿವ್ ಆಗಿ ಪರೀಕ್ಷೆನಲ್ಲಿ ಎಲ್ಲ ಕುಳಿತು ಬರಿತೀರಿ ಅಂತ ಹೇಳಿ. ಇಲ್ಲದಿದ್ದರೆ ಸುಸ್ತಾಗಿ ನಿಮಗೆ ಜ್ಞಾಪಕವೇ ಬಂದಿರೋದಿಲ್ಲ ಸಾಕಷ್ಟು ಅಂತ ಹೇಳಿ. ಸೊ ಈ ರೀತಿಯಾಗಿ ಶುಡ್ ಅನ್ನುವ ಪ್ರಯೋಗ ಮಾಡಲಾಗತ್ತೆ. ಇಷ್ಟೇನಾ? ಇಲ್ಲ. ಕೆಲವೊಮ್ಮೆ ಈ ಸಲಹೆನ ನಾವು ಇನ್ನೊಂದು ರೀತಿನಲ್ಲಿ ಕೊಡ್ತೀವಿ, should not ಅಂತ ಹೇಳಿ. You should not go to movie before examination. ಪರೀಕ್ಷೆಗೆ ಮುಂಚಿತವಾಗಿ ಯಾವುದೇ ಮೂವಿಗೆ ಆಗಲಿ ಯಾವುದಕ್ಕಾಗಲಿ ಮನೋರಂಜನೆಗೆ ನಿನಗೆ ಬೇಡ ಅಂತ ಹೇಳಿದ್. You should not watch ಏನೋ ಒಂದು ಅಲ್ಲಿ ಬರುತ್ತೆ. ಸೊ ಈ should not ಅಂತ ಇದೆಯಲ್ಲ, ಇದು ಕೂಡ ಸಲಹೆನೇ ಆಗಿರುತ್ತೆ. ಆ ಶುಡ್ಡಲ್ಲಿ ಹೀಗೆ ಮಾಡು ಅಂತ ಹೇಳ್ತಿರಿದ್ರೆ, ಇಲ್ಲಿ ಹೀಗೆ ಮಾಡಬೇಡ ಅಂತ ಹೇಳ್ತಿರತ್ತೆ. ಎರಡೂ ಕೂಡ ಸಲಹೆನೇ ಆಗಿರುತ್ತೆ. ಹಾಗಾದರೆ ಇಂಗ್ಲೀಷಲ್ಲಿ should, should not ಬಿಟ್ಟರೆ ಬೇರೆ ಏನೂ ಇಲ್ವಾ? ಇದೆ. Why don't you ಅಂತ ಇದೆ. ಈ why don't you ಅಂತಂದ್ರೆ, why don't you join placement cell? See, ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಕೆರಿಯರ್ ಆಫ್ಟರ್ ಡಿಗ್ರಿ ಬಗ್ಗೆ ಹೇಳುವಂತಹ ಪ್ಲೇಸ್ಮೆಂಟ್ ಸೆಲ್ಗಳಿರುತ್ತೆ. ಅದಕ್ಕೆ ಯಾಕೆ ನೀನು ಜಾಯಿನ್ ಆಗಬಾರ್ದು? Why don't you have food before going to exam? ಪರೀಕ್ಷೆಗೆ ಹೋಗೋದಕ್ಕೆ ಮುಂಚಿತವಾಗಿ ನೀನು ಯಾಕೆ ಹೀಗೆ ಮಾಡಬಾರದು? ಊಟ ಯಾಕೆ ಒಂದಿಷ್ಟು ಆಹಾರ ಸೇವನೆ ಮಾಡಬಾರದು? Why don't you sleep well before going to exam? ಪರೀಕ್ಷೆಗೆ ಹೋಗೋದಕ್ಕೆ ಮುಂಚಿತವಾಗಿ ಕಣ್ತುಂಬ ನಿದ್ದೆ ಮಾಡಿ ಎಲ್ಲ ಆಯಾಸವನ್ನು ಮರೆತು ನೀನಲ್ಲಿ ಹೋಗಿ ಫ್ರೆಶ್ ಆಗಿ ಹೋಗಿ ಕುಳಿತು ಬರೆಯಬಾರದು ಯಾಕೆ?
Why don't you? So ಇದನ್ನು ಕೂಡ ಸಲಹೆ ರೂಪದಲ್ಲಿಯೇ ನಾವು ಹೇಳ್ತಿರ್ತೀವಿ. ಪದ ಬಳಕೆ ಈ ಥರ ಆಗಿರುತ್ತೆ. ಇನ್ನೊಂದು ಆಟ್ ಟು ಅಂತ ಹೇಳಿ, OUGHT ಅಂತ. ಸೊ ಆಟ್ ಟು ಅನ್ನೋದಕ್ಕೆ ಅದಕ್ಕೂ ಅಷ್ಟೇ, you ought to read more, ಪರೀಕ್ಷೆ ಬರ್ತಾ ಇದೆ, ನೀನು ಇನ್ನೂ ಹೆಚ್ಚು ಓದಲೇಬೇಕಾಗಿದೆ ಅಂತ ಹೇಳುವಂಥದ್ದು. You ought to write more, you ought to concentrate more ಅಂತ ಹೇಳಿ. ಸೊ ಇದನ್ನು ಕೂಡ ಇಂಗ್ಲೀಷಲ್ಲಿ ಬಳಸ್ತಾರೆ, ಅದನ್ನು ನೀವು ಬಳಸ್ಕೊಳ್ಬೋದು. ಆ ಪ್ರಸಂಗಗಳನ್ನು ನಾನು ಹೇಳ್ತಾ ಇದ್ದೀನಿ, ಯಾವ ರೀತಿ ಯಾವ ಸಂದರ್ಭದಲ್ಲಿ ಆಗತ್ತೆ ಅಂತ ಹೇಳಿ. ಇನ್ನೊಂದು ಪದ ಬಳಕೆ ಇದೆ, ಪದಗಳ ಒಂದು ಗುಂಪದು. If I were you I would, ನಾನು ನೀನಾಗಿದ್ದಿದ್ರೆ, ನಿನ್ನ ಜಾಗದಲ್ಲಿ ನಾನಿದ್ದಿದ್ರೆ ನಾನು ಹೀಗೆ ಮಾಡ್ತಿದ್ದೆ ಅಂತ ಹೇಳಿ ಸಲಹೆ ಕೊಡ್ತಾ ಇರೋದಿದು. ನಿನ್ನ ಜಾಗದಲ್ಲಿ, if I were you I would have read more, if I were you I would have written more, if I were you I would have spoke, I mean I would have started speaking in English. ನಾನು ನಿನ್ನ ಜಾಗದಲ್ಲಿ ಇದ್ದಿದ್ದಿದ್ರೆ ನಾನು ಇಷ್ಟೆಲ್ಲ ಮಾಡುತ್ತಿದ್ದೆ. ಇದನ್ನು ಕೂಡ ಸಲಹೆನೇ. ಆದರೆ ನೀನು ಹೀಗೆ ಮಾಡು, ನಿನ್ನ ಜಾಗದಲ್ಲಿ ನಾನಿದ್ದಿದ್ದಿದ್ರೆ ಏನು ಮಾಡ್ತಿದ್ದೆ ಅನ್ನೋ ಒಂದು ಸಲಹೆ ಕೂಡ ಅಲ್ಲಿ ಬರ್ತಾ ಇರತ್ತೆ. ಅಂದರೆ ನೀನು ಆ ರೀತಿಯಾಗಿ ಮಾಡಬೇಕಿತ್ತು, ನಿನ್ನ ಜಾಗದಲ್ಲಿ ಇದ್ಕೊಂಡು ನೀನು ಆ ಒಂದು ಪರಿಸ್ಥಿತಿನಲ್ಲಿದ್ದು ನೀನು ಹೀಗೆ ಮಾಡಬೇಕಾಗಿತ್ತು. ಅರ್ಥವಾಗ್ತಿದ್ಯಲ್ಲ? ನಾನು ನಿನ್ನ ಜಾಗದಲ್ಲಿ ಇದ್ದಿದ್ದಿದ್ರೆ ನಾನು ಕೂಡಲೇ ಫೋನ್ ಮಾಡ್ತಿದ್ದೆ. ಅದನ್ನು ನೀವು ಇಂಗ್ಲೀಷಲ್ಲಿ ಹೇಳೋ ಅಂಥದ್ದು. ನಿನ್ನ ಜಾಗದಲ್ಲಿ ಇದ್ದಿದ್ದಿದ್ರೆ ನಾನು ಕೂಡಲೇ ಆಸ್ಪತ್ರೆಗೆ ಫೋನ್ ಮಾಡುತ್ತಿದ್ದೆ, ಅದನ್ನು ಇಂಗ್ಲೀಷಲ್ಲಿ ಹೇಳಬೇಕು ನೀವು. ಸೊ ಇಲ್ಲಿ ನೀವು if I were you ಅನ್ನೋದನ್ನು, I would ಅನ್ನೋದನ್ನು ನಾವು ಪ್ರಯೋಗ ಮಾಡ್ತಾ ಇರುವಂಥದ್ದು. ಇನ್ನು ಮುಂದಕ್ಕೆ ಇನ್ನೂ ಒಂದು ರೀತಿಯಾಗಿ ಇದನ್ನು ಹೇಳೋವಂಥದ್ದಿದೆ. ಅದೇನು ಅಂತಂದ್ರೆ, he or she ಯಾರಾದರೂ ಆಗೋದು ಅಥವಾ ದೇ ಅಂತ, ಅವರು ಅಂತ ಆಗತ್ತೆ. So he should visit Ram Mandir, he should visit Bengaluru museum, he or she or they should visit Melukote. ಈ ಥರ ನಾವು ಒಂದೊಂದು ಪದಗಳನ್ನು ಇಲ್ಲಿ ಶುಡ್ ಡೈರೆಕ್ಟಾಗಿ ಹೇಳ್ಬಿಡ್ತಿದ್ದೀವಿ. Have to ಅನ್ನೋದನ್ನೆಲ್ಲ ನಾವೇನಲ್ಲಿ ಇಟ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಹೇಳೋ ಅಂಥದ್ದು. ಹಾಗೇನೆ ಇನ್ನು ಕೆಲವೊಂದು ಬರುತ್ತೆ. ಇದೆಲ್ಲ ಆದಮೇಲೆ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದೇನು ಅಂತಂದರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ, ನಿಮಗೆ ಹೆಲ್ಪ್ ಆಗ್ತಿದೆ ಅಂದರೆ ಒಂದು ಲೈಕ್ ಬಟನ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಹಳ ಮುಖ್ಯವಾಗಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಕೆಲವೊಮ್ಮೆ ಈ ಸಜೆಷನ್ ಅಥವಾ ರೆಕಮೆಂಡೇಶನ್ ಯಾವ ಥರನೂ ಆಗುತ್ತೆ ಅಂತಂದ್ರೆ, ನಾವೆಲ್ಲ ಒಟ್ಟಿಗೆ ಒಂದು 3-4 ಜನವೋ 10 ಜನವೋ ಕುಳಿತಿರ್ತೀವಿ, ಎಲ್ಲಿಗಾದರೂ ಹೋಗಬೇಕು ಅಂತಿರುತ್ತೆ, ಎಲ್ಲಿಗೆ ಹೋಗೋದು ಅನ್ನೋ ಪ್ರಶ್ನೆ ಬರ್ತಿರುತ್ತೆ. ಆ ಪ್ರಶ್ನೆ ಬಂದಾಗ I suggest visiting Ram Mandir, I suggest visiting Bengaluru museum, I suggest visiting KRS dam. ಈ ರೀತಿಯಾಗಿ ಅಲ್ಲಿ ಆ ಗುಂಪಿನಲ್ಲಿ ನಾನು ನನ್ನ ಸಜೆಷನ್ ಕೊಡ್ತಾ ಇದ್ದೀನಿ, ನನ್ನ ಅನಿಸಿಕೆಯನ್ನು ನಾನು ಹೇಳ್ತಾ ಇದ್ದೀನಿ, ನನ್ನ ಸಲಹೆಯನ್ನು ನಾನು ಕೊಡ್ತಾ ಇದ್ದೀನಿ. ಅರ್ಥವಾಗ್ತಿದೆಯಲ್ಲ? I suggest ಅಂತ ಹೇಳಿ, ಇಲ್ಲಿ ಶುಡ್ ಅಂತಿಲ್ಲ, I suggest ಅಂತ ಹೇಳಿ. ಹಾಗೇನೆ ಮತ್ತೊಬ್ಬರಿಗೆ ಹೇಳಬೇಕಾದಾಗ ನಾನು ಬರ್ತಿಲ್ಲ, ಇಲ್ಲಿ ಎಲ್ಲರೂ ಹೋಗ್ತಾ ಇರೋ ಕಡೆ ನಾನು ಇದ್ದೇನಲ್ಲಿ. ಇನ್ನೊಂದು ಸಂದರ್ಭ ಬರುತ್ತೆ, ಅಲ್ಲಿ ನಾನು ಜೊತೆಗೆ ಬರೋದಿಲ್ಲ, ಬಟ್ ನೀನು ಮಾತ್ರ ಹೋಗಿ ಬಾ ಅಂತ ಹೇಳೋ ಅಂಥದ್ದು. I suggest that you should have some food before going to exam. ನಾನು ಬರೋದಿಲ್ಲ, ನೀನು ಮಾತ್ರ ಹೋಗ್ತಾ ಇರೋದು, ನೀನು ಈ ಥರ ಫುಡ್ ತಗೊಂಡು ಪರೀಕ್ಷೆಗೆ ಹೋಗು. ಅಥವಾ I suggest that you visit KRS dam, ಈ ಥರ ಹೇಳುವಂಥದ್ದಾಗಿರುತ್ತೆ. ಇನ್ನೂ ಒಂದು ಬರುತ್ತೆ ಇಲ್ಲಿ ರೆಕಮೆಂಡೇಶನ್ ಥರ ಸ್ಟ್ರೈಟ್ ಅವೇ. ಇಲ್ಲಿ ಹತ್ತಾರು ಜಾಗಗಳಿರುತ್ತೆ ಹೋಗೋದಿಕ್ಕೆ. ಆಗ ಆಪ್ಷನ್ಸ್ಗಳು ಸಿಕ್ಕಿದಾಗ ನಾವು ಮಾಡಬೇಕಾಗಿರುವಂಥದ್ದು ಯಾವುದಾದ್ರೂ ಒಂದಕ್ಕೆ ರೆಕಮೆಂಡೇಶನ್ ಕೊಡಬೇಕಾಗಿರುತ್ತೆ. ಅಂದರೆ I recommend Ram Mandir ಅಂದರೆ it is good, I recommend Bengaluru museum, it is good ಅಂತ ನನ್ನ ಪ್ರಕಾರ. I recommend Bannerghatta national park. So ಇದು ನನ್ನ ರೆಕಮೆಂಡೇಶನ್ ಇದು. ನಂತರ ಏನು ಬೇಕಾದ್ರೂ ಆಗ್ಬೋದು, it is best place to go ಅಂತ ಹೇಳಿ. ಸೊ ಈ ರೀತಿಯಾಗಿ ಹೇಳುವಂಥದ್ದಕ್ಕೆ ನಾವು ಇಲ್ಲಿ suggestions, ರೆಕಮೆಂಡೇಶನ್ಸು ಬರುತ್ತೆ ಈ ಥರ. ಇದೆಲ್ಲವೂ ಕೂಡ ಮತ್ತೊಮ್ಮೆ ಸಲಹೆ ಮೇಲೆ ಹೋಗ್ತಾ ಇದೆ. ನಾವೇನು ಸಲಹೆ ಅಥವಾ ಕೊಡಬೇಕು ಅಂತೀವಿ ಇಂಗ್ಲೀಷಲ್ಲಿ, ಅಲ್ಲಿ ಯಾವ ರೀತಿಯಾದಂಥ ವಾಕ್ಯ ಬಳಕೆನ ಮಾಡಬೇಕಾಗತ್ತೆ, ಯಾವ ಪದಗಳ ಪ್ರಯೋಗ ಮಾಡಬೇಕಾಗತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ಮತ್ತೊಂದು ಪದ ಬಳಕೆ ಬರುತ್ತೆ, ಅದೇನು ಅಂತಂದರೆ ADVICE ಮತ್ತು ADVISE ಅಂತ, ಅಡ್ವೈಸ್ ಅಡ್ವೈಸ್ ಅಂತ ಹೇಳಿ. ಸೊ ಇದನ್ನ ಸಾಮಾನ್ಯವಾಗಿ ನಮ್ಮಲ್ಲಿ ಉಚ್ಚಾರಣೆ ಎರಡು ಒಂದೇ ರೀತಿ ಆಗತ್ತೆ, ಆದರೆ ಎರಡರ ಉಚ್ಚಾರಣೆಯು ಸ್ವಲ್ಪ ಬೇರೆಯೇ ಇರುತ್ತೆ. ಮತ್ತೊಂದು ಏನು ಅಂತಂದರೆ, ಈ ADVICನ ಎಲ್ಲಿ ಪ್ರಯೋಗ ಮಾಡಬೇಕು, ADVISEನ ಎಲ್ಲಿ ಪ್ರಯೋಗ ಮಾಡಬೇಕು ಅಂತ ನಮಗೆ ಗೊತ್ತಿರೋದಿಲ್ಲ. ಅದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ ADVICE ಇದೆಯಲ್ಲ, ಅದು ನೌನ್ ಫಾರಮಲ್ಲಿ ಪ್ರಯೋಗ ಆಗುತ್ತೆ. ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ ಡಾಕ್ಟರ್ಸ್ ಅಡ್ವೈಸ್ ಅಂತ ಹೇಳ್ತಾರೆ. ಡಾಕ್ಟರ್ಸ್ ಅಡ್ವೈಸ್ ಅಂತ ಹೇಳಿ ಅಂದರೆ ಅಷ್ಟೇ, ಡಾಕ್ಟರ್ಸ್ ಅಡ್ವೈಸ್ ಏನು ಅಂತ ತಿಳ್ಕೊಳ್ಳೋ ಅಂಥದ್ದು. ಅದೇ ನೀವು ADVISE verb ರೂಪದಲ್ಲಿ ಹೇಳಬೇಕಾದ್ರೆ doctor advised me, to go to Ooty. Doctor advised me to have these tablets. Doctor advised me to go to hospital. So ಈ ಥರ ಎಲ್ಲ ಇರುತ್ತೆ ಅಲ್ಲಿ. ಹಾಗಾಗಿ ನೀವು ಇವುಗಳ ಬಗ್ಗೆ ತುಂಬ ತಿಳ್ಕೊಂಡಿರ್ಬೇಕಾಗತ್ತೆ. ADVICEನ ನೌನ್ ಫಾರಮಲ್ಲಿ ಯೂಸ್ ಮಾಡುವಂಥದ್ದು, ADVISEನ ವರ್ಬ್ ಫಾರಮಲ್ಲಿ ಯೂಸ್ ಮಾಡ್ತೀವಿ. ಅದನ್ನು ನಾವು ಕೂಡ ಸಲಹೆಗೋಸ್ಕರವೇ ಪ್ರಯೋಗ ಮಾಡುವಂಥದ್ದು. ಅರ್ಥವಾಗ್ತಿದೆಯಲ್ಲ? ADVICEನ ನಾವು ಆ ಪ್ರೊನೌನ್ಸಿಯೇಷನ್ ಸಿ ಇದೆಯಲ್ಲ, ಅದನ್ನು ನಾವು ಸ್ವಲ್ಪ ಎಸ್ ಹತ್ತತ್ರ ತರ್ತೇವೆ ಸ ಇದರಲ್ಲಿ. ಅದೇ ನೀವು ADVISE ಇದೆಯಲ್ಲ, ಅಲ್ಲಿ ಎಸ್ನ ನಾವು ಸ್ವಲ್ಪ ಝೆಡ್ ಆ ಒಂದು ಹತ್ತತ್ರದಲ್ಲಿ ನಾವು ಉಚ್ಚಾರಣೆ ಮಾಡ್ತೇವೆ. ಹಾಗೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ನಾವು ಸಲಹೆ ಕೊಡಬೇಕಾದಾಗ ಅದು ರಾಂಗ್ ಇಂಪ್ರೆಷನ್ಸ್ ಬರಬಾರ್ದು, ಅಂದರೆ ಅವರಿಗೆ ಬೇಸರ ಆಗಬಾರ್ದು. ಕೆಲವೊಮ್ಮೆ ಕೆಲವರು ನಮ್ಗೆ ಅಡ್ವೈಸ್ ಅಂದರೆ ಈ ಥರ ಸಲಹೆ ಹೆಂಗೆ ಕೊಡ್ತಾರೆ ಅಂದರೆ ನಮಗೆ ಬೇಸರ ಆಗುತ್ತೆ, ಅವ್ರು ಹೀಗೆ ಕೊಡ್ದಲೇ ಇದ್ದರೆ ಹಾಗೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಹೇಳಿ. ಹಾಗೆ ರಾಂಗ್ ಇಂಪ್ರೆಷನ್ಸ್ ಬರದಲೇ ಇರುವ ಹಾಗೆ ನಾವು ಕೊಡಬೇಕಾಗತ್ತೆ. ಇನ್ನು ನೀವು ಇಂಗ್ಲೀಷಿನಲ್ಲಿ ನಿಮಗೆ ಅದರಲ್ಲೊಂದು ಚೆನ್ನಾಗಿ ಇದರ ನಾಲೆಡ್ಜು ಮತ್ತು ಇದರದ ಬಗ್ಗೆ ನೀವು ಸುಲಲಿತವಾಗಿ ಮಾತಾಡ್ಬೋದು ಅನ್ನೋದಾದರೆ, ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನೀವು ಎಲ್ಲರ ಜೊತೆ ಇಂಗ್ಲೀಷಲ್ಲಿ ಮಾತನಾಡುವ ಅಭ್ಯಾಸ ಮಾಡಬೇಕು. ಯಾವ ಸಂದರ್ಭ ಆದರೂ ಸರಿ ನೀವು ಮಾತಾಡೋಕ್ಕೆ ಶುರು ಮಾಡಬೇಕಾಗತ್ತೆ. ಸೊ ಇದನ್ನು ನೀವು ಕಲ್ತ್ಕೊಳ್ಬೇಕಾಗತ್ತೆ, ಇದನ್ನು ಧೈರ್ಯವಾಗಿ. ಓಕೆ, ಸೊ ಇಲ್ಲಿ ರಾಂಗ್ ಇಂಪ್ರೆಷನ್ ಬರದ ಹಾಗೆ ಸಲಹೆ ಕೊಡೋದು ಹೇಗೆ? ಅದಕ್ಕೆ ಹೇಳ್ತಾರೆ, you could always have food before going to all. ನೀನೀಗ ಮಾಡಬಹುದು. You could always think of this way ಅಂತ ಹೇಳಿ, ನೀನು ಹೀಗೆ ಮಾಡಬಹುದಾಗಿತ್ತು, ಮಾಡಬಹುದು ಅಂತ ಹೇಳಿ ಅದನ್ನು ಡೈರೆಕ್ಟಾಗಿ ಹೇಳ್ದಲ್ಲೇ ಒಂದು ರೀತಿಯಾಗಿ ಅವ್ರಿಗೆ ಬೇಸರವೂ ಆಗದೆ ಇರೋಗೆ ನಾವು ಹೇಳುವಂಥದ್ದಾಗತ್ತೆ. ಇಷ್ಟೇನಾ? ಇಲ್ಲ, ಇನ್ನೂ ಕೆಲವು ಸಂದರ್ಭಗಳು ಬರುತ್ತೆ. ಅಲ್ಲಿ have you consider having food before going to exam? ನೀನೇನಾದರೂ ಯೋಚಿಸಿದ್ಯಾ ಪರೀಕ್ಷೆಗೆ ಹೋಗೋಕ್ಕೆ ಮುಂಚಿತವಾಗಿ ಒಂದಿಷ್ಟು ಊಟ ಅಥವಾ ಆಹಾರವನ್ನು ಸ್ವೀಕರಿಸಿ ಹೋಗೋದಕ್ಕೆ? Have you considered working bit more to complete this project? ಈ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡೋದಕ್ಕೆ ನೀನು ಇದ್ರ ಬಗ್ಗೆ ಏನಾದ್ರು ಯೋಚಿಸಿ ಈ ಥರ ಹೆಚ್ಚು ಕೆಲಸ ಮಾಡಬೇಕು ಇನ್ನೂ 1 ಅವರ್ 2 ಅವರ್ ಅಂತ ಹೇಳಿ have you consider. So ಈ ಥರವಾಗಿ ನೀವು ಹೇಳುವಂಥದ್ದು, ನೀವು ಡೈರೆಕ್ಟಾಗಿ ಅವ್ರಿಗೆ ಸಲಹೆ ಕೊಡ್ತಿಲ್ಲ, ಆದರೆ ಅವ್ರಿಗೂ ಬೇಸರ ಆಗದಿದ್ದಂಗೆ ನೀನು ಈ ರೀತಿಯಾಗಿ ಯೋಚಿಸಿದ್ಯಾ, ನೀನು ಈ ಥರ ಮಾಡಿದರೆ ಒಳ್ಳೇದಾಗ್ತಿತ್ತೇನೋ ಅಂತ ಹೇಳುವಂಥ ರೀತಿ ಇದು. ಹಾಗೆ ಪರಾಪ್ಸ್ we could ಅಂತಲೂ ಹೇಳ್ತೀವಿ ಎಷ್ಟೋ ಸರಿ. Perhaps we could have chosen that hotel, ಆ ಹೋಟೆಲ್ನ ನಾವು ಹೋಗಬೇಕಾಗಿತ್ತೇನೋ.
Perhaps we could have taken that route. ನಾವು ಆ ರೂಟ್ನ ನಾವು ತಗೊಳ್ಬೇಕಾಗಿತ್ತೇನೋ. So perhaps we could have had food before going there. ಅಲ್ಲೋದಾಗ ಸುಸ್ತಾಗೋಗಿರ್ತಿತ್ತು, ಹಾಗಾಗಿ ಮೊದಲೇ ಸ್ವಲ್ಪ ಆಹಾರ ಸ್ವೀಕರಿಸಿದ್ರೆ ಒಳ್ಳೇದಾಗ್ತಿತ್ತೇನೋ, ಈ ರೀತಿಯಾಗಿ. ಹಾಗೆ do you think it is a good idea to have food before going to exam? ನಿನಗೇನು ಅನಿಸುತ್ತೆ, ಪರೀಕ್ಷೆಗೆ ಹೋಗೋ ಮುಂಚಿತವಾಗಿ ಒಂದಿಷ್ಟು ಆಹಾರ ಸ್ವೀಕರಿಸೋದು ಒಳ್ಳೇದು ಅಂತ ಅನಿಸುತ್ತಾ ಅಂತ ಕೇಳುವಂಥದ್ದು. Do you think it is a good idea to go to KRS dam during rainy season? ಮಳೆಗಾಲದಲ್ಲಿ KRS ಡ್ಯಾಮ್ಗೆ ಹೋಗೋದು ಒಳ್ಳೇದಾ ಅಂತ do you C. ಈ ರೀತಿಯಾಗಿ ಒಂದು ರೀತಿಯಾಗಿ suggestions ಕೂಡ ಇರುತ್ತೆ, ಇಲ್ಲಿ ಸಲಹೆ ಕೂಡ ಇರುತ್ತೆ. ಹಾಗೆ ಅವರಿಗೆ ನಾವು ನೀನು ಇಲ್ಲಿಗೆ ಹೋಗು ಅಂತ ಹೇಳಿ ಸಲಹೆ ಕೊಡ್ತಿಲ್ಲ, ಹೀಗೆ ಮಾಡಿದರೆ ಒಳ್ಳೇದಾಗ್ತಿತ್ತಾ ಅಂತ ಅವರಲ್ಲೂ ಕೇಳುವಂಥದ್ದು. ಸೊ ಹೀಗೆ ಹತ್ತು ಹಲವು ರೀತಿಯಾಗಿ ನಾವು ಇಂಗ್ಲೀಷ್ನಲ್ಲಿ ಈ ಸಲಹೆ ಅಂದರೆ ಕೊಡುವಂಥದ್ದನ್ನು ನಾವು suggestions ಕೊಡುವಂಥದ್ದನ್ನು ನಾವು ಬಳಸ್ತೀವಿ. ಪದ ಬಳಕೆಗಳು ಈ ಥರ ಇರುತ್ತೆ. ಸೊ ನೀವು what you have to do is you should start speaking in English with whomever you want, wherever you want, whenever you want. Got it? So ನೀವು ಎಲ್ಲಾದರೂ ಸರಿ, ಯಾವಾಗಾದರೂ ಸರಿ, ಯಾರ ಜೊತೆನಾದರೂ ಸರಿ, ನೀವು ಇಂಗ್ಲೀಷಲ್ಲಿ ಮಾತನಾಡುವ ಅಭ್ಯಾಸ ಶುರು ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಮತ್ತೊಮ್ಮೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಬಟನ್ ಕೊಡಿ, ಹಾಗೆ ನಿಮಗೆ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಮತ್ತು ಎಲ್ಲರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳಿ ಕಡೆಯದಾಗಿ ನನ್ನ ಒಂದು ವಾಕ್ಯ ಏನು ಅಂತಂದರೆ ದೇಹವಾಕ್ಯ, advice sought is good but given unsought is not good ಅಂತ. ಅಂದರೆ ಯಾರಾದರೂ ಸಲಹೆ ಕೇಳಿದಾಗ ಕೊಡೋ ಅಂಥದ್ದು ಒಳ್ಳೇದೇನೆ, ಆದರೆ ಅವರು ಕೇಳೋದಕ್ಕೆ ಮುಂಚಿತವಾಗಿ ಅವರು ಕೇಳದಲೇ ಇದ್ದಾಗ ನಾವು ಹೋಗಿ ಮೇಲ್ಬಿದ್ದು ಹೋಗಿ ಸಲಹೆ ಕೊಡೋದು ಅಷ್ಟು ಒಳ್ಳೇದಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ನಮಸ್ಕಾರ, ಒಳ್ಳೇದಾಗಲಿ ಎಲ್ಲರಿಗೂ.